ನಮಸ್ತೆ ವೀಕ್ಷಕರೇ, ನಾನೀಗ ಬಾದಾಮ್ ಪುರಿ ಮಾಡೋದನ್ನು ಹೇಳ್ತಾ ಇದ್ದೀನಿ. ಮೊದಲಿಗೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು ಅಂದರೆ, ನಾನು ಬಾದಾಮ್ ಪುರಿ ಮಾಡ್ತಾಯಿದ್ದೀನಿ, ಒಂಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮೂಲಕನೂ ತಿಳಿಸಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, ಏಕೆಂದರೆ ನಾನು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಅನ್ನಲ್ಲ, ಸಣ್ಣದಾಗಿ ಮಾಡ್ತಾಯಿದ್ದೀನಿ, ಶಾರ್ಟಾಗಿ. ಏಕೆಂದರೆ ಶುಗರ್ ಇರೋರಿಗೆ ನಾವು ನಾವು ಮಾಮೂಲಾಗಿ ಎಲ್ಲರೂ ದೊಡ್ಡ ಸೈಜ್ ಮಾಡಿರ್ತಾರೆ, ಬಟ್ ನಾವು ಆ ಸೈಜ್ ಮಾಡಿದಾಗ ಶುಗರ್ ಇರೋರಿಗೆ ಇದು ದೊಡ್ಡದಾಯಿತು, ನಂಗೆ ಶುಗರ್ ಇದೆ ಬೇಡ ಅಂತಿರ್ತಾರೆ. ಅದಕ್ಕೋಸ್ಕರ ಶಾರ್ಟಾಗಿ ಸ್ವೀಟಾಗಿ ಸಣ್ಣದಾಗಿ ಚೆನ್ನಾಗಿ ಮಾಡಿರ್ತೀನಿ ನೋಡಿ. ನೀವು ಅದೇ ಥರ ಟ್ರೈ ಮಾಡಿ, ಏನೋ ಒಂಥರ ಡಿಫ್ರೆಂಟ್ ಲುಕ್ ಕೊಡುತ್ತೆ, ಪ್ಲಸ್ ತಿನ್ನಬೇಕು ಅಂದರೆ ಖುಷಿ ಕೊಡುತ್ತೆ. ಅದು ನೀವು ನೋಡ್ತಿದ್ದಂಗೆ ಏ ಒಂದೇ ಒಂದು ಬಾಯಲ್ಲಿ ಹಾಕೊಳ್ಳೋಣ ತಾಳಿ ಅನ್ ಅನ್ನೋ ರೀತಿ ಆಗುತ್ತೆ ನಿಮಗೆ. ಒಂದು ಸರಿ ಟ್ರೈ ಮಾಡುವೆ ಮಾಡಿರಿ ನೀವು ಕೂಡ. ಮೊದಲಿಗೆ ನಾನು ಇದೇನು ಬೌಲ್ ಇದೆ ಅಲ್ಲ, ಇದರಲ್ಲಿ ಎರಡು ಬೌಲು ಮೈದಾ ಹಿಟ್ಟು ತೊಗೊತೀನಿ ನಾನು. ಎರಡನೇ ಬೌಲ್ ತೊಗೊತಾ ಇದ್ದೀನಿ. ಇದೇ ಬೌಲಲ್ಲೇ ಎರಡು ಬೌಲು ನಾನು ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ ನಾನೀಗ. ಇದಾದ ನಂತರ ನಾನೇನು ಮಾಡ್ತೀನಿ, ಚಿರೋಟಿ ರವೆ ತೊಗೊತಾ ಇದ್ದೀನಿ. ಈ ಸ್ಪೂನು, ಈ ತುಪ್ಪು ಸ್ಪೂನಲ್ಲಿ ನಾಲ್ಕು ಸ್ಪೂನು ಚಿರೋಟಿ ರವೆ ತೊಗೊತಾ ಇದ್ದೀನಿ. ಏನಕ್ಕೆ ಚಿರೋಟಿ, ಹಂಗೆ ಮೈದಾ ಹಿಟ್ಟಲ್ಲೇ ಕಲಸಿ ಮಾಡ್ಬೋದು, ಅಡ್ಡಿ ಇಲ್ಲ. ನಾನು ಯಾಕೆ ಚಿರೋಟಿ ರವೆ ತೊಗೊತಾ ಇದ್ದೀನಿ ಅಂದರೆ, ಇದು ಕ್ರಿಸ್ಪಿಯಾಗಿ ಬರಲಿ ಅನ್ನೋ ಉದ್ದೇಶಕ್ಕೆ ನಾನು ಚಿರೋಟಿ ರವೆನ ನಾನೀಗ ತೊಗೊತಾ ಇದ್ದೀನಿ. ನೋಡಿ, ನಾಲ್ಕರಿಂದ ನಾಲ್ಕು ನಾಲ್ಕು ಸ್ಪೂನ್ ಅಷ್ಟೇ ಹಾಕಿದ್ದೀನಿ ನಾನು ಚಿರೋಟಿ ರವೆ ಹಾಕಿ. ಕಾಲು ಸ್ಪೂನು ನಾನು ಸಾಲ್ಟು, ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ನಾನು ಕೇಸರಿ ಪೌಡ್ರು ತೊಗೊತಾ ಇದ್ದೀನಿ. ಕೇಸರಿ ಪೌಡ್ರು ಇದ್ದರೆ ಸರಿ, ಇಲ್ಲದೆ ಹೋದರೆ ನೀವೇನು ಮಾಡಿ ಸ್ವಲ್ಪ ಅರಿಶಿನ ಹಾಕ್ಕೊಳ್ರಿ. ನೋಡಿ, ನಾನು ಕಲ್ಲರಿಗೋಸ್ಕರ ಇಷ್ಟ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ನಾವು ಫಸ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಿಟ್ಟು ಕಲಸುವಾಗಲೇ ನಾವು ಕಲರ್ ಅಂದರೆ ಅರಿಶಿಣ ಅಥವಾ ಕೇಸರಿ ಕಲರ್ ಹಾಕಿದರೆ ಹಿಟ್ಟಲ್ಲಿ ಚೆನ್ನಾಗಿ ನೆನೆಯುತ್ತೆ. ಆಮೇಲೆ ಹಾಕಿದರೆ ಅದು ಹತ್ತಲ್ಲ, ಒಂದೊಂದು ಕಡೆ ಹತ್ತುತ್ತೆ, ಒಂದೊಂದು ಕಡೆ ಹತ್ತಲ್ಲ. ಅದಕ್ಕೋಸ್ಕರನೇ ನಾವು ಹಿಟ್ಟು ಕಲಸುವಾಗಲೇ ಹಾಕ್ತೀವಿ. ಈಗ ಇದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ಒಂದು ಮೂರರಿಂದ ನಾಲ್ಕು ಸ್ಪೂನು ತುಪ್ಪ ಹಾಕ್ತೀನಿ. ಇದಕ್ಕೆ ತುಪ್ಪ ಹಾಕಿದ್ರೇ ಟೇಸ್ಟ್ ಬರೋದು. ನೋಡಿ, ತುಪ್ಪ ಹಾಕೊಂಡ್ಮೇಲೆ ನೀವು ಈ ರೀತಿ ಕ್ಲೀನಾಗಿ ಫಸ್ಟು ತುಪ್ಪನ ಕಲಸ್ಕೊಳ್ಳೇಬೇಕು. ಈ ರೀತಿ ನೀವು ಕ್ಲೀನಾಗಿ ಕಲಸ್ಕೊಳ್ಳೇಬೇಕು, ಏಕೆಂದರೆ ತುಪ್ಪ ಒಂದು ಕಡೆ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಈ ರೀತಿ ನೀವು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಕ್ಲೀನಾಗಿ ಕಲ್ಸ್ಕೊಂಡ ಮೇಲೆ ಈ ಥರ ಬರ್ಬೇಕು, ಈ ಥರ. ಹ್ಞೂ ಇದಾದ ನಂತರ ಸ್ವಲ್ಪ ನೀರು ಹಾಕ್ಕೋಬೇಕು ನೀವು, ಒಂದೇ ಸರಿ ನೀರು ಜಾಸ್ತಿ ಹಾಕ್ಕೋಬೇಡಿ. ಇದು ಚಪಾತಿ ಹಿಟ್ಟಿನ ಅದಕ್ಕೆ ಇರಬೇಕು. ಸೊ ಸ್ವಲ್ಪ ನೀರು ಹಾಕ್ಕೊಳ್ಳಿ ಫಸ್ಟು. ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ಮತ್ತೆ ಆಮೇಲೆ ನಿಮಗೆ ಮತ್ತೆ ಹಿಟ್ಟು ಹಾಕೋ ಇದೆಲ್ಲ ಕನ್ಸಿಸ್ಟೆನ್ಸಿ ನಿಮಗೆ ಗೊತ್ತಾಗಲ್ಲ ಸರಿಯಾಗಿ. ಅದಕ್ಕೋಸ್ಕರ ನೋಡಿ ಇಷ್ಟಿಷ್ಟೇ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಕ್ಲೀನಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕ್ಲೀನಾಗೆ ಕಲಿಸ್ಕೊಳ್ಳೋಣ. ಈಗ ನೋಡಿ ಈ ರೀತಿ ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಚಪಾತಿ ಹಿಟ್ಟೆ ಕಲ್ ಅದಕ್ಕೆ ಕಲಿಸ್ಕೊಂಡು ಸ್ವಲ್ಪ ನಾನು ತುಪ್ಪ ಹಾಕ್ಕೊಂಡು ಮೇಲ್ಗಡೆ ಕ್ಲೀನಾಗಿ ಹಿಂಗೆ ಸವರ್ಕೊಂಡು ಒಂದು ಹತ್ತು ನಿಮಿಷ ಅಥವಾ ಹೆಚ್ಚು ಅಂದರೆ ಕಾಲು ಗಂಟೆ ನೀವು ಚೆನ್ನಾಗಿ ಇದನ್ನು ನೆನಿಲಿಕ್ಕೆ ಬಿಡಬೇಕು. ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಇದಕ್ಕೊಂದು ಪ್ಲೇಟ್ ಮುಚ್ಚಿ ನೀವು ಇದನ್ನು ನೆನಿಲಿಕ್ಕೆ ಬಿಡಬೇಕು. ಈಗ ಹಿಟ್ಟು ನೆನೆಯೋದ್ರೊಳಗೆ ನಾನೀಗ ಪಾಕ ಮಾಡ್ಕೋತೀನಿ. ಹೆಂಗೆ ಅದು ಹೇಗೆ ಅಂದರೆ ನೋಡಿ, ಈಗ ಬೌಲ್ ತೊಗೊಂಡಿದ್ದೀನಿ. ಈ ಬೌಲಲ್ಲಿ ನಾನು ಎರಡು ಬೌಲು ಸಕ್ಕರೆ ಹಾಕ್ಕೋತಾ ಇದ್ದೀನಿ ನಾನು. ನೋಡಿ, ಎರಡು ಬೌಲು ಸಕ್ಕರೆ ಹಾಕ್ಕೋತೀನಿ. ಇದಕ್ಕೆ ಒಂದು ಇದೇ ಬೌಲಲ್ಲೇ ಒಂದು ಬೌಲು ಸಕ್ಕರೆ ಹಾಕೋ ನೀರು ಹಾಕ್ಕೊತೀನಿ ನಾನು. ಒಂದು ಹಾಫ್ ನಾನು ನೀರು ಹಾಕ್ಕೋತೀನಿ ಇದಕ್ಕೆ. ಜಾಸ್ತಿ ನೀರು ಹಾಕ್ಕೋಬೇಡ್ರಿ, ಏಕೆಂದರೆ ಒಂದು ಅದ ನೀರು ಒಂದು ಎಳೆ ಪಾಕ ಬರಲೇಬೇಕು ಇದಕ್ಕೆ. ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ರಿ ಅಂದರೆ ನಿಮಗೆ ಒಂದು ಎಳೆ ಪಾಕ ಬರೋದಿಲ್ಲ. ಅದಕ್ಕೋಸ್ಕರ ಇದನ್ನ ಈಗ ಚೆನ್ನಾಗಿ ಅದು ಪಾಕ ಬರೋವರೆಗೂ ಸ್ವಲ್ಪ ಕುದಿಸ್ಕೋಬೇಕು. ಜಾಸ್ತಿ ಮತ್ತೆ ಇದಾಗಂಗೆ ಮಾಡ್ಕೋಬೇಡ್ರಿ, ಏಕೆಂದರೆ ಅದು ಮತ್ತೆ ಇದಕ್ಕೆ ಅಂಟೋದು ಪಾ ಬಾದಾಮ್ ಪೂರಿಗೆ ಪಾಕ ಅಂಟೋದೇ ಇಲ್ಲ, ಅದಕ್ಕೋಸ್ಕರ. ನೋಡಿ, ಈ ರೀತಿ ಚೆನ್ನಾಗಿ ನಾವು ಸ್ಪೂನಲ್ಲಿ ಮಿಕ್ಸ್ ಮಾಡೋಣ. ಅದ್ರ ಜೊತೆಗೆ ಒಂದು ನಾನು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ ಇದರಲ್ಲಿ. ಅಂದರೆ ಸಕ್ಕರೆ ಕರಗುತ್ತಲ್ಲ, ಅದ್ರ ಜೊತೆಗೆ ಇದು ಫ್ಲೇವರ್ ಕೂಡ ಬಿಡಲಿ ಅನ್ನೋ ಉದ್ದೇಶಕ್ಕೆ. ಇದೀಗ ಚೆನ್ನಾಗಿ ಕುದಿಬೇಕು. ಕುದ್ದು ಅದು ಫುಲ್ ಪಾಕ ಬಿಟ್ಕೋಬೇಕು. ನೋಡಿ ವೀಕ್ಷಕರೇ, ಈಗ ಚೆನ್ನಾಗಿ ಕುದೀತಾ ಇದೆ. ಇದೀಗ ಪಾಕ ಬಂದಿದೇನಾ ಅಂತ ನಾವು ನೋಡೋಣ. ನೋಡಿ ನೋಡಿ ಗೊತ್ತಾಗ್ತಾ ಇದೆ ಅನಿಸುತ್ತೆ ನಿಮಗೆ. ಈ ಥರ ಒಂದೆಳೆ ಪಾಕ ಬಂದಿರಬೇಕು. ಹಂಗಂದರೆ ಇದು ಚೆನ್ನಾಗಿ ಪೂರಿಗೆ ಹತ್ತುತ್ತೆ ಪಾಕ. ನೋಡಿ, ಈಗ ನಾನು ಯಾವ ರೀತಿ ಮಾಡ್ತೀನಿ ಅಂದರೆ, ಇದನ್ನು ಈಗ ಕಲಸಿರೋದು ಹಿಟ್ಟನ್ನು ಈ ಥರ ಕ್ಲೀನಾಗಿ ಫಸ್ಟು ಫುಲ್ಲು ನಾದ್ಕೋಬೇಕು. ನೋಡಿ ಈ ರೀತಿ, ಏಕೆಂದರೆ ರವೆ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಫುಲ್ ನಿಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಶಕ್ತಿನೂ ಬಿಟ್ಟು ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು ಇದನ್ನು. ನೋಡಿ ಈ ರೀತಿ. ಈಗ ನಾನೇನು ಮಾಡ್ತೀನಿ, ಇದರಲ್ಲಿ ಡಿವೈಡ್ ಮಾಡ್ಕೊತೀನಿ. ಎರಡು ಭಾಗವಾಗಿ ಮಾಡಿಕೊಂಡು ಈ ಥರ ಉದ್ದಕ್ಕೆ ಇದು ಮಾಡಿಕೊಂಡು ಈಗ ನಾನು ನೋಡಿ ಇದರಲ್ಲಿ ನಾನು ಇಷ್ಟಿಷ್ಟೇ ಉಳ್ಳಿ ಮಾಡ್ಕೊಳ್ಳಲ್ಲ, ಇದರಲ್ಲಿ ಅರ್ಧ ಉಳ್ಳಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇಷ್ಟು ಉಳ್ಳಿ ಮಾಡಿಕೊಂಡು ಇದಕ್ಕೆ ಎಣ್ಣೆ ಹಚ್ತೀನಿ ನಾನು. ನೀರು ಇದು ಸಾರಿ ಎಣ್ಣೆ ಹಿಟ್ಟು ಹಚ್ಚಬಾರ್ದು ಯಾವುದೇ ಕಾರಣಕ್ಕೂ, ಎಣ್ಣೆನೇ ಹಚ್ಬೇಕು ಇದಕ್ಕೆ. ಇದನ್ನು ನಾನು ನೋಡಿ ಈ ಥರ ದೊಡ್ಡದಾಗಿ ಲಟ್ಟಿಸ್ಕೊತೀನಿ.
ತೀರ ತೆಳ್ಳಗೂ ಇರಬಾರ್ದು, ತೀರಾ ದಪ್ಪನೂ ಇರಬಾರ್ದು, ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ದಪ್ಪ ಆದರೆ ತಿನ್ಲಿಕ್ಕೆ ಆಗಲ್ವಲ್ಲ, ಅದಕ್ಕೋಸ್ಕರ ನೋಡಿ ಈ ರೀತಿ ಈ ರೀತಿ ಮಾಡ್ಕೊತೀನಿ. ಎಲ್ಲ ಒಂದೇ ಇರಬೇಕು, ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳ ಆಗಿರಬಾರ್ದು. ಕ್ಲೀನಾಗಿ ನೋಡ್ಕೊಳ್ರಿ, ನೀವು ನೋಡ್ಕೊಂಡು ಉತ್ಕೊಳ್ರಿ. ಹ್ಞೂ ಇಷ್ಟು ಮಾಡಿದ್ದೀನಲ್ಲ, ಈಗ ನಾನೇನು ಮಾಡ್ತೀನಿ ಅಂದರೆ ಒಂದು ಲೋಟ ತೊಗೊಂಡು ಈ ಥರ ರೌಂಡ್ ಶೇಪ್ ಮಾಡ್ಕೊತೀನಿ. ನೋಡಿ ನೋಡಿ ಸುಮಾರು ಐದು ಮಾಡಿಕೊಂಡೆ ನಾನೀಗ. ಈಗ ನಾನು ಇದನ್ನು ಈ ರೀತಿ ತೆಗಿತೀನಿ, ವಾಪಸ್ ಇದರಲ್ಲಿ ಇಟ್ಕೊತೀನಿ. ಈಗ ನಾನೇನು ಮಾಡ್ತೀನಿ ಅಂದರೆ ನೋಡಿ ಈ ರೀತಿ ತೆಕ್ಕೊಂಡು ತೆಕ್ಕೋತೀನಿ ಕ್ಲೀನಾಗೆ ಎಲ್ಲದನ್ನು. ಶೇಪ್ ಕೆಡಬಾರ್ದು, ಆ ರೀತಿ ನೀವು ಚೆನ್ನಾಗಿ ಮಾಡ್ಕೋಬೇಕು. ನೋಡಿ ಈ ರೀತಿ ರೌಂಡ್ ಶೇಪ್, ನೋಡಿ ಈ ರೀತಿ ರೌಂಡ್ ಶೇಪು. ಈಗ ಏನು ಮಾಡ್ತೀನಿ ನಾನು ಅಂದರೆ ಇದನ್ನು ಸಣ್ಣದಾಗಿ, ಭಾಳ ಅದುಂಬಾರ್ದು, ನೀವು ಪ್ರೆಸ್ ಮಾಡಬಾರ್ದು, ಇಷ್ಟೇ ಲೈಟಾಗಿ ಈ ಕಡೆ ನೋಡಿ, ನೋಡಿ ಈ ಕಡೆ ಎಡ್ಜು, ಈ ಕಡೆ ಎಡ್ಜು, ಇದು ಕೂಡ ಹಾಗೆ ಈ ಕಡೆ ಎಡ್ಜು, ಈ ಕಡೆ ಎಡ್ಜು, ಈ ಕಡೆ ಎಡ್ಜು, ಲಾಸ್ಟ್ ಎಡ್ಜು. ಈ ಇದು ಏನಕ್ಕೆ ಅಂದರೆ ಇಲ್ಲಿ ಫುಲ್ ಓಪನ್ ಆಗುತ್ತೆ, ಆವಾಗ ಕ್ರಿಸ್ಪಿ ಕ್ರಿಸ್ಪಿ ಅನಿಸುತ್ತೆ ನಿಮಗೆ. ಇದು ನೋಡಿ ನೋಡಿ ಎಷ್ಟು ಪುಟ್ ಪುಟ್ಟದಾಗಿದೆ ಹ್ಞೂ ಅಲ್ವಾ, ಎಷ್ಟು ಒಂಥರ ಅಟ್ರ್ಯಾಕ್ಟ್ ಅನಿಸುತ್ತೆ. ಈ ರೀತಿ ಎಡ್ಜ್ ಪ್ರೆಸ್ ಮಾಡ್ಕೊಳ್ಳಿ ಈ ರೀತಿ. ಈಗ ಇದಾದಮೇಲೆ ಏನು ಮಾಡಬೇಕು ಅಂದರೆ ನಾವು ನೋಡಿ ಇದನ್ನು ಸೈಡಿಗೆ ಇಟ್ಕೊತೀನಿ ಫಸ್ಟ್. ನಾನು ಎಲ್ಲದನ್ನು ಒಂದೊಂದೇ ತೊಗೊತೀನಿ. ಇಲ್ಲಿನ ಇಲ್ಲಿ ಯಾವುದೇ ಕಾರಣಕ್ಕೂ ಈ ತುದಿಗೆ ಉದ್ಕೋಬಾರ್ದು, ನೀವು ಇದನ್ನಷ್ಟೇ ಉದ್ಕೋಬೇಕು, ಅಂದರೆ ಅದು ಓಪನ್ ಆಗಬಾರ್ದಲ್ಲ, ಅದಕ್ಕೋಸ್ಕರ ನೋಡಿ ಈ ರೀತಿ ಈ ರೀತಿ ನೀವು ಉದ್ಕೊಂಡು ಇಟ್ಕೋಬೇಕು. ನೋಡಿ ಎಲ್ಲದನ್ನು ನೋಡಿ ನಾನು ಈ ರೀತಿ ಉದ್ದಿಟ್ಕೊಂಡಿದ್ದೀನಿ. ನೀವು ಎಡ್ಜ್ ಮಾತ್ರ ನೀವು ಪ್ರೆಸ್ ಮಾಡಲೇಬೇಕು, ಇಲ್ಲಾಂದರೆ ಫುಲ್ಲು ಅದು ಚಪಾತಿ ಥರ ಓಪನ್ ಆಗೋಗ್ಬಿಡುತ್ತೆ. ತುಪ್ಪ ಬೇರೆ ಹಾಕಿರ್ತೀವಲ್ಲ ನಾವು, ಅದಕ್ಕೋಸ್ಕರ ನೋಡಿ ಈ ರೀತಿ ಉದ್ಕೋಬೇಕು ಈ ರೀತಿ. ಈಗ ನಾವು ಎಣ್ಣೆ ಹಾಕೊ ಇಟ್ಕೊಳ್ಳೋಣ ಬಾಣಲಿಯಲ್ಲಿ.
ನೋಡಿ ವೀಕ್ಷಕರೇ, ನಾನು ಒಂದಿಷ್ಟು ಉದ್ದಿಟ್ಕೊಂಡಿದ್ದೀನಿ. ಈಗ ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕೂಡ ಕಾದಿದೆ. ಈಗ ನಾನು ಒಂದೊಂದನ್ನೇ ಹಾಕ್ತೀನಿ. ಇದು ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಜಾಸ್ತಿ ಇದಾಯಿತು ಅಂದರೆ, ಎಣ್ಣೆ ಕಾಯ್ತು ಅಂದರೆ ಅದು ಕಪ್ಪು ಕಪ್ಪಗಾಗೋಗ್ಬಿಡುತ್ತೆ. ನೋಡಿ, ನಾನೊಂದಿಷ್ಟು ಕರಿತಾ ಇದ್ದೀನಿ. ನೋಡಿ, ಈ ರೀತಿ ಸಣ್ಣ ಸಣ್ಣದಿದ್ದರೆ ಮಕ್ಕಳಿಗೆ ಎಷ್ಟು ಖುಷಿ ಅನ್ಸುತ್ತೆ ಗೊತ್ತಾ? ಅದು ಏನೋ ಒಂಥರ ಬೇರೆ ಏನೋ ಸ್ವೀಟ್ ಏನೋ ಅನ್ನೋ ರೀತಿ ಮಕ್ಕಳಿಗೆ ಅಟ್ರಾಕ್ಟ್ ಆಗುತ್ತೆ ತಿನ್ನಲಿಕ್ಕೆ. ವಾವ್, ತಡಿ ಒಂದು ತಿನ್ನೋಣ ಒಂದು ತಿನ್ನೋಣ ಅಂತ ಅನಿಸುತ್ತೆ. ಆ ರೀತಿ ನಾವು ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಖುಷಿಯಿಂದ ಮಕ್ಕಳು ತಿಂತಾರೆ. ಮಕ್ಕಳು ಅಂತಲ್ಲ, ದೊಡ್ಡವರೇ ತಿಂತಾರೆ. ಏ ಏನೋ ಚೆನ್ನಾಗಿದೆ ತಡೀಲಿ ನೋಡೋಣ ಅಂತೆ, ಸಣ್ಣ ಸಣ್ಣದಾಗಿ ಏ ಒಂದೇ ಸರಿ ಇಟ್ಬಿಟ್ರೆ ಎಲ್ಲ ಕರ್ಗೆ ಹೋಗ್ಬಿಡುತ್ತೆ ಬಾಯಲ್ಲಿ ಅಂತೇಳಿ ಎಲ್ಲರೂ ತಿಂತಾರೆ. ನಿಮ್ಮ ನಿಮಗೆ ಖುಷಿ ಅನಿಸುತ್ತೆ. ನೋಡಿ ಒಂದ್ಸರಿ ಮಾಡಿ. ಎಷ್ಟು ಸಣ್ಣ ಸಣ್ಣ, ಇನ್ನೂ ನಾನು ಸ್ವಲ್ಪ ದೊಡ್ಡದು ಮಾಡಿದೆ ಅನಿಸ್ತಾ ಇದೆ. ನನಗೆ ಬೈಕೋಬೋದು ನೀವು ಮತ್ತೆ, ಏನು ಅಮ್ಮ ಏನು ತೀರಾ ಇಷ್ಟು ಸಣ್ಣದು ಮಾಡಿದೆ ಅಂತ. ನೋಡಿ, ಇಷ್ಟು ಸಣ್ಣದಿದ್ರೇ ಇದಕ್ಕೇನೋ ಒಂಥರ ಖುಷಿ ಅನಿಸುತ್ತೆ. ಎಲ್ಲೋದ್ರೂ ನಾವು ದೊಡ್ಡ ತಿಂದೇ ತಿಂತೀವಿ, ಹೋಟ್ಲಲ್ಲಾಗಲಿ, ಮದುವೆ ಮನೆಯಲ್ಲಾಗಲಿ, ಕೆಲವ್ರ ಮನೇಲಿ ಮಾಡಿರ್ತಾರಲ್ಲ ಅಲ್ಲಾಗಲಿ. ಅದಕ್ಕೋಸ್ಕರ ಏನೋ ಒಂಥರ ಡಿಫ್ರೆಂಟ್. ಒಂದು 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 ಗುಕ್ಕಿಗೆ ಒಬ್ಬ ಎಲ್ಲಿಗಾದ್ರೂ ಸರ್ವ್ ಮಾಡಬೇಕು ಅನ್ನೋದಾದರೆ ಇದು ಕರೆಕ್ಟ್ ಇದೆ ಪೀಸು. ಕೆಲವ್ರು ತಟ್ಟೆಯಲ್ಲೇ ಬಿಡ್ತಾರಲ್ಲ, ಜಾಸ್ತಿ ಆಯಿತು ದೊಡ್ಡದಾಯಿತು ಅಂತ, ಅದಕ್ಕೆ ಸರಿ ಹೋಗಲ್ಲ. ಇಷ್ಟೇ ಸಾಕಿದು ಅಲ್ವಾ? ನೋಡಿ, ಈ ರೀತಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನಾವು ಕಂದು ಬರೋ ಬಣ್ಣ ಬರೋವರೆಗೂ ನಾವು ಚೆನ್ನಾಗಿ ಕರ್ಕೋಬೇಕು. ಈಗ ನಾನು ಆಲ್ರೆಡಿ ಸಕ್ಕರೆ ಪಾಕನ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದು ತಣ್ಣಗಾಯಿತು ಅಂದರೆ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಳ್ರಿ ನೀವು. ಈಗ ನಾನು ಮಾಡಿ ಇಟ್ಕೊಂಡಿದ್ದೀನಿ ಈಗ ಆಲ್ರೆಡಿ. ಇದೀಗ ಬೆಂದ ತಕ್ಷಣ ಅದಕ್ಕೆ ಡಂಪ್ ಮಾಡ್ತೀನಿ ನಾನೀಗ. ಹ್ಞೂ ನೋಡಿ, ನಾನು ಹೇಳಿದ್ನಲ್ಲ, ಈ ರೀತಿ ತುದಿ ಓಪನ್ ಆಗಿರ್ಬೇಕು, ಯಾಕೆಂದರೆ ಸಕ್ಕರೆ ಪಾಕ ಒಳಗೂ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅದು, ಓಪನ್ ಆಗಿದೆ. ಈ ರೀತಿ ಓಪನ್ ಆಗಿರಬೇಕು. ನೀವೇನಾದರೂ ಅಲ್ಲಿ ಹಿಂದೆ ಸ್ವಲ್ಪ ಪ್ರೆಸ್ ಮಾಡಲಿಲ್ಲ ಅಂದರೆ ಇದು ಫುಲ್ ಓಪನ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಹಿಂದೆ ನೀವು ನಾವು ಸ್ವಲ್ಪ ಉದ್ಕೋಬೇಕು, ಆ ಕಡೆ ಈ ಕಡೆ ಮಾತ್ರ ಎಡ್ಜಸ್ಟ್ ಮಾತ್ರ ನೀವು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ನೋಡಿ, ನಾನೀಗ ಇದು ಕರೆದಿರೋದನ್ನು ಸಕ್ಕರೆ ಪಾಕಕ್ಕೆ ಹಾಕೋತೀನಿ. ಫುಲ್ಲು ಕ್ಲೀನಾಗೆ ಎಣ್ಣೆನ ನೀವು ಬಸಿಬೇಕು ಕ್ಲೀನಾಗೆ ಫುಲ್ಲು. ನೋಡಿ, ಈಗ ನಾನು ಇದಕ್ಕೆ ಹಾಕ್ಕೊತೀನಿ.
ಈ ರೀತಿ. ಈಗ ನಾನು ಇನ್ನೊಂದು ಇಬ್ಬಿ ಬೇಯೋದ್ರೊಳಗೆ ಇದನ್ನೀಗ ಸಕ್ಕರೆ ಪಾಕದಲ್ಲಿ ಇದನ್ನೀಗ ಹಾಕ್ತೀನಿ ಫಸ್ಟ್. ಇದು ಬೇಯಲಿಗ ನೋಡಿ, ಇನ್ನೊಂದಿಷ್ಟು ಮಾಡಿಟ್ಕೊಂಡಿದ್ನಲ್ಲ ಅದು ನಾನೀಗ ಹಾಕ್ತಾಯಿದ್ದೀನಿ. ಅಷ್ಟರೊಳಗೆ ಅದು ಬೇಯೋದ್ರೊಳಗೆ ನಾನೀಗ ಏನು ಮಾಡ್ತಾಯಿದ್ದೀನಿ, ಸಕ್ಕರೆ ಪಾಕದಲ್ಲಿ ಈ ರೀತಿ ಫುಲ್ಲು ಎದ್ದು ತಿನ್ನೋದ್ರೊಳಗೆ ಈ ರೀತಿ ಫುಲ್ಲು ಹಿಂದೆ ಮುಂದೆ ಮಾಡಿ ಫುಲ್ ನೀವು ಅದು ಕು ಸಕ್ಕರೆನೆಲ್ಲ ಹೀರ್ಕೋಬೇಕದು, ಸಕ್ಕರೆ ಪಾಕನೆಲ್ಲ ಒಂದೆರಡರಿಂದ ಮೂರು ನಿಮಿಷ ಫುಲ್ ಸಕ್ಕರೆ ಎಲ್ಲ ಅದು ಮುಳುಗಿ ಮುಳುಗಿ ಇದು ಮಾಡಬೇಕು. ನೋಡಿ, ಈ ರೀತಿ ನೀವು ಪ್ರೆಸ್ ಮಾಡಿ, ಸ್ವಲ್ಪ ಭಾಳ ಪ್ರೆಸ್ ಮಾಡಬೇಡಿ, ಸ್ವಲ್ಪ ಪ್ರೆಸ್ ಮಾಡಿ. ನೋಡಿ, ಎಣ್ಣೆಯಿಂದ ಕರಿದ ತಕ್ಷಣ ಹಾಕಿದರೆ ಬಿಸಿ ಇರುತ್ತಲ್ಲ, ಆವಾಗ ಸಕ್ಕರೆ ಪಾಕ ಸ್ವಲ್ಪ ಭಾಳ ಬೇಗನೆ ಹೀರ್ಕೊಳ್ಳುತ್ತೆ ಇದು. ನೀವು ಕರೆದಿಟ್ಟು ಆಮೇಲೆ ನೀವು ಸಕ್ಕರೆ ಪಾಕಕ್ಕೆ ಹಾಕಿದರೆ ಬೇಗ ಸಕ್ಕರೆ ಪಾಕನ ಅದು ಹೀರ್ಕೊಳ್ಳೋದಿಲ್ಲ. ನೋಡಿ, ವಾವ್, ಖುಷಿ ಅನಿಸ್ತಾ ಇದೆನಾ? ಹಂಗಂದ್ರೆ ಖುಷಿ ಆಗ್ತಾಯಿದೆ. ನನ್ನ ಮಗಳಿಗೆ ಸ್ಕೂಲಿಂದ ಬರ್ತಾಳೆ, ವಾವಮ್ಮ ಏನೋ ಮಾಡಿಬಿಟ್ಟಿದ್ಯಾ ನೀನು ಅಂತ ಬಂದುಬಿಡ್ತಾಳೆ. ನೋಡಿ, ಈ ರೀತಿ ಒಂದೆರಡರಿಂದ ಮೂರು ನಿಮಿಷ ನೀವು ಸಕ್ಕರೆ ಪಾಕದಲ್ಲಿ ಇದು ಮಾಡಬೇಕು. ಇದು ಅಷ್ಟೊತ್ತಿಗೆ ಈ ಕಡೆ ಒಂದು ಇಬ್ಬಿನ ನಾನು ಎಣ್ಣೆಯಲ್ಲಿ ಕರಿಲಿಕ್ಕೆ ಇಟ್ಟಿದ್ದೀನಿ. ಈಗ ನಾನಿದು ಸಕ್ಕರೆಯನ್ನೆಲ್ಲ ಹೀರ್ಕೊಂಡಿದ್ದೆ. ಈಗ ಇದನ್ನು ಸರ್ವಿಂಗ್ ಬೌಲಿಗೆ ಪ್ಲೇಟಿಗೆ ಹಾಕ್ಕೊತೀನಿ. ನೋಡಿ, ಈ ರೀತಿ ಕ್ಲೀನಾಗಿ ತೆಕ್ಕೋತೀನಿ. ಈ ರೀತಿ ನೋಡಿ ಗೈಸ್, ಈ ರೀತಿ ಹಾಕತ್ತೆ ಫ್ರೆಂಡ್ಸ್. ಈ ಥರ ಒಣ ಕೊಬ್ಬರಿ ಹಾಕಬೇಕು, ಮೇಲ್ಗಡೆ ತುರಿದು ಇಟ್ಕೊಳ್ಬೇಕು, ಮೊದಲು ಹಾಕಬೇಕು. ನೋಡಿ, ನನ್ನ ಮಗಳು ಸ್ಕೂಲಿಂದ ಈಗ ಬರ್ತಾಳೆ ಅನ್ನಲ್ಲ, ಬಂದಿದ್ದಾಳೆ. ಬರ್ತಿದ್ದಂಕಲ ಇನ್ನೂ ಮುಖ ತೊಳೆದಿಲ್ಲ, ಏನಿಲ್ಲ. ಸ್ಕೂಲಿಗೆ ಹೆಂಗೆ ಹೋಗಿದ್ಲಲ್ಲ, ಇವತ್ತು ಕಲರ್ ಡ್ರೆಸ್ ಇತ್ತು ಅವ್ರದ್ದು ಸಂಕ್ರಮಣದ್ದು. ನೋಡಿ, ಬರ್ತಿದ್ದಂಕಲೆ ತಟ್ಟೆ ಹಿಡ್ಕೊಂಡು ನಿಂತಿದ್ದಾಳೆ, ಅಮ್ಮ ಏನು ಮಾಡಿದೀಯ ನೀನು ಅಂತ. ಹಾಂ ನೋಡಿ ನೋಡಿರಿ ಅವಳು ಖುಷಿ ನೋಡಿರಿ ಅವಳ ಮುಖದಲ್ಲಿ. ಹಾಂ ಹಾಂ ನೋಡಿ, ನೀವು ಒಂದ್ಸರಿ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹೆಂಗಿದೆ ನಮ್ಮ ಟೇಸ್ಟ್?
ಚೆನ್ನಾಗಿದೆ.
ಚೆನ್ನಾಗೈತಾ? ಟೇಸ್ಟ್ ಮಾಡಿಬಿಟ್ಯಾ? ಹ್ಞೂ, ಲವ್ಲಿ, ಓಕೆ, ಸೂಪರ್. ನೀವು ಒಂದ್ಸರಿ ಮಾಡಿ, ಟ್ರೈ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ. Thank you.